ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಹಾಗೂ ಮೂಲಭೂತ ಸೌಕರ್ಯಗಳಿಗೆ ಆಗ್ರಹಿಸಿ ರಸ್ತಾ ರೋಕೋ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಆಗ್ರಹಿಸಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಮತ್ತು ಶಬರಿ ಎಕ್ಸ್ಪ್ರೆಸ್ ರೈಲು ಹೋರಾಟ ಸಮಿತಿ ರಾಮದುರ್ಗ್, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿವಿಧ ಸಂಘಟನೆಗಳಿಂದ ಮಿನಿ ವಿಧಾನಸೌಧ ಎದುರುಗಡೆ ಅಂಬೇಡ್ಕರ್ ಸರ್ಕಲ್ನಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಜ್ಯಾಧ್ಯಕ್ಷ ಬಿಯು ಬೈರಕ್ದಾರ್ ಹಾಗೂ ರಾಜೇಶ್ವರಿ ಮೆಟ್ಗುಡ್ ವಕೀಲರು ಮಾತನಾಡಿ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಮತ್ತು ಶಬರಿ ಎಕ್ಸ್ಪ್ರೆಸ್ ರೈಲು ಹೋರಾಟ ಸಮಿತಿ ರಾಮದುರ್ಗ ಹಾಗೂ ವಿವಿಧ ಸಂಘಟನೆಗಳಿಂದ ರಾಮದುರ್ಗ ನಗರದಲ್ಲಿ ಮೂಲಭೂತ ಸೌಕರ್ಯಗಳಿಗಾಗಿ ಬಹುದಿನಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಅದರಲ್ಲಿ ಕೆಲವು ಮುಖ್ಯವಾದ ಬೇಡಿಕೆಗಳು ಹೀಗಿವೆ. ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ, ಮಹದಾಯಿ ನದಿ ಜೋಡಣೆ, ರಾಮದುರ್ಗ ನಗರದಲ್ಲಿ ಮುಖ್ಯವಾಗಿ ರಾಮದುರ್ಗ ಆಡಳಿತ ಭವನ, ಮಿನಿ ವಿಧಾನಸೌಧ ಹತ್ತಿರ ಮತ್ತು ತೇರ್ ಬಜಾರ್ನಲ್ಲಿ ಕುಡಿಯುವ ನೀರು ಮತ್ತು ಶೌಚಾಲಯ ವ್ಯವಸ್ಥೆ ಹಾಗೂ ಶಾಲಾ ಕಾಲೇಜು ಮಕ್ಕಳಿಗೆ ಎಲ್ಲಾ ಬಸ್ಸುಗಳು ಆ ಆ ಗ್ರಾಮಗಳಲ್ಲಿ ನಿಲ್ಲಬೇಕು ಮತ್ತು ಶಾಲಾ ಕಾಲೇಜು ಹತ್ತಿರದಿಂದ ಹೋಗುವ ಪ್ರತಿಯೊಂದು ಬಸ್ಸು ನಿಲ್ಲಬೇಕು ಹಾಗೂ ವಿವಿಧ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಬೇಕು. ಅದಕ್ಕಾಗಿ ನಾವು ಉಗ್ರ ಹೋರಾಟ ಮಾಡಲು ನಿರ್ಧರಿಸಿದ್ದು, ಅದಕ್ಕೆ ಆಸ್ಪದ ಕೊಡದೆ ಈ ಎಲ್ಲಾ ಬೇಡಿಕೆಗಳನ್ನು ಬೇಗನೆ ಈಡೇರಿಸಬೇಕೆಂದು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಮತ್ತು ಶಬರಿ ಎಕ್ಸ್ಪ್ರೆಸ್ ರೈಲು ಹೋರಾಟ ಸಮಿತಿ ರಾಮದುರ್ಗ, ಕರ್ನಾಟಕ ರಕ್ಷಣಾ ವೇದಿಕೆ, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report, R news Kannada.
ಹೋರಾಟಗಾರರ ಸಮಿತಿಯಿಂದ ಮತ್ತು ಹ್ಯೂಮನ್ ರೈಟ್ಸ್ ವತಿಯಿಂದ ನಾವೇನ್ ಮಾಡಿದ್ದೇವೆ, ರೈಲು ಹೋರಾಟದ ಬಗ್ಗೆ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಅದರ ಜೊತೆಗೆ ಮಹದಾಯಿ ನದಿ ನಮ್ಮ ರಾಮದುರ್ಗಕ್ಕೆ ಆಗ್ಬೇಕು ಅನ್ನೋ ಒಂದು ಇಚ್ಛೆಯಿಂದ ನಾವು ಅದನ್ನು ಸಹ ನೆರವೇರಿಸಬೇಕು ಅಂತ ನಾವು ಸರ್ಕಾರಕ್ಕೆ ಮತ್ತು ತಹಸೀಲ್ದಾರ್ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಹಾಗೂ ಮೇನ್ ಅಂತಂದ್ರೆ ತಹಸೀಲ್ದಾರ್ ಆಫೀಸ್ನಲ್ಲಿ ಇದು ಆಡಳಿತ ಕಚೇರಿ, ದಂಡಾಧಿಕಾರಿಗಳ ಕಚೇರಿ, ಇಲ್ಲಿ ಮಹಿಳೆಯರು ಸಾಕಷ್ಟು ಹಳ್ಳಿಯಿಂದ ಬರ್ತಾರೆ. ಮತ್ತು ಮತ್ತು ಬಂದಾಗ ಇಲ್ಲಿ ಆ ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಅವ್ರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಾವು ಇವತ್ತು ಮೇನ್ ಅಂದ್ರೆ ನಾವು ಶೌಚಾಲಯದ ಬಗ್ಗೆ ವ್ಯವಸ್ಥೆ ಮಾಡ್ರಿ ಅಂತ ನಾನು ಆ ದಂಡಾಧಿಕಾರಿಗಳಲ್ಲಿ ಮನವಿ ಮಾ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಆ ನಾವು ಇಲ್ಲಿ ಮೊದಲು ಶೌಚಾಲಯ ಇತ್ತು, ಅದನ್ನ ಮುನ್ಸಿಪಾಲ್ಟಿ ಅವರು ತೆಗೆದಿದ್ರು. ಆ ನಾವು ಪುರಸಭೆ ಸದಸ್ಯ ಆಗಿದ್ದಾಗ ನಾ ಹೇಳಿದ್ದೀನಿ ಅವ್ರಿಗೆ, ಹೇಳಿ ಮನವಿಯನ್ನು ಕೊಟ್ಟಿದ್ದೀವಿ ನಾವು, ಶೌಚಾಲಯ ಮಹಿಳೆಯರಿಗೆ ತೆಗೆದಿದ್ದೀರಿ, ಅದನ್ನ ಸರಿಪಡಿಸ್ರಿ, ಇನ್ನೊಂದು ಹೊಸದಾಗಿ ನಿರ್ಮಾಣ ಮಾಡಿ ಅಂತ ನಾವು ಒತ್ತಾಯವನ್ನು ಮಾಡಿದ್ವಿ. ಆ ಆ ಪ್ರಕಾರ ಅದು ಇಲ್ಲಿವರೆಗೂ ಸಹ ಶೌಚಾಲಯವನ್ನು ನಿರ್ಮಾಣ ಮಾಡಿಲ್ಲ, ನಿರ್ಮಿಸಿಲ್ಲ. ಮತ್ತು ಅದೇ ರೀತಿ ಕುಡಿಯೋ ನೀರಿನ ವ್ಯವಸ್ಥೆನೂ ಏನೂ ಇಲ್ಲ. ಇಲ್ಲಿ ಅವ್ಯವಸ್ಥೆ ಬಹಳ ಇದೆ, ಆಡಳಿತ ಕಚೇರಿಯಲ್ಲಿ ಅವ್ಯವಸ್ಥೆ ಬಹಳ ಇದೆ. ಅದಕ್ಕೆ ಅದನ್ನೆಲ್ಲ ಸೇರಿಸಿ ನಾವು ಇವತ್ತು ಈ ಮೂಲಕ ನಾವು ನಮ್ಮ ಹೋರಾಟದ ಮೂಲಕ ಅವರಿಗೆ ಒತ್ತಾಯವನ್ನ ನಾವು ಮಾಡ್ತಾ ಇದ್ದೀವಿ.
ನಾವು ಇವತ್ತು National Human Rights Shabari Express ರೈಲು ಹೋರಾಟ ಸಮಿತಿ, ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮ ಆತ್ಮೀಯ ಮಿತ್ರರು, ಎಲ್ಲ ವಕೀಲರು, ಅವರಿವರನ್ನದೇ ಎಲ್ಲ ಸಂಘಟನೆಯವರು ನಮ್ಮ ಇವತ್ತು ರಸ್ತಾ ರೋಕೋ ಕಾರ್ಯಕ್ರಮ ಮಾಡಿದ್ದೀವಿ. ಕಾರಣ ಏನಪ್ಪ ಅಂತಂದ್ರೆ, ನಾವು ಮೂಲಭೂತ ಸೌಕರ್ಯಕ್ಕಾಗಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ನಮ್ಮ ಮುಖ್ಯ ವಿಷಯಗಳೇನಪ್ಪ ಅಂತಂದ್ರೆ, ಒಂದನೇದು ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಆಗಬೇಕು. ಆ ಹೊಸ ರೈಲು ಮಾರ್ಗ ಆಗುವವರೆಗೆ ನಮ್ಮದು ಹೋರಾಟ ನಿರಂತರವಾಗಿರುವುದು. ಎರಡನೇದು, ಇಲ್ಲಿ ಮಹದಾಯಿ ನದಿ ಮಹದಾಯಿ ನದಿ ಜೋಡಣೆ ಆಗಬೇಕು. ಮಹದಾಯಿ ನದಿ ಜೋಡಣೆ ಆಗೋದ್ರಿಂದ ನಮ್ಮ ಐದು ಜಿಲ್ಲೆಗಳಿಗೆ ಬಹಳ ಅನುಕೂಲ ಆಗುತ್ತೆ, ನೀರಾವರಿ ವ್ಯವಸ್ಥೆ ಆಗುತ್ತೆ, ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಅದರ ಸಲುವಾಗಿ ನಮ್ಮ ಮಹದಾಯಿ ನದಿ ಜೋಡಣೆ ಬೇಗನೆ ಆಗಬೇಕು. ಮುಂದೆ ಇಲ್ಲಿ ಆಡಳಿತ ಭವನ ಆಗಲಿ, ನಮ್ಮ ರ- ಪ್ರತಿಯೊಂದು ರಾಮದುರ್ಗ ಸರ್ಕಲ್ಗಳಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ. ಪ್ರತಿಯೊಂದು ಹಳ್ಳಿಯವ್ರು ಬರ್ತಾರೆ, ಮಹಿಳೆಯರಿಗಾಗಲಿ ಬೇರೆಯವ್ರಿಗಾಗಲಿ ಕೆಲವು ಶುಗರ್ ಪೇಷಂಟ್ಗಳು ಇರ್ತಾರೆ. ಆ ಶೌಚಾಲಯದ ಸಮಸ್ಯೆ ಭಾಳ ಇದೆ, ಅದರಿಂದ ಅನಾನುಕೂಲ ಭಾಳ ಆಗಾಕತ್ತಾವ. ಇದಕ್ಕೆ ನಾವು ತಹಸೀಲ್ದಾರ್ ಸಾಹೇಬರಿಗೆ, ಚೀಫ್ ಆಫೀಸರ್ಗೆ, ಎಲ್ಲ ಅಧಿಕಾರಿಗಳಿಗೆ ಈ ವಿಷಯಗಳ ಪ್ರಸ್ತಾಪ ಭಾಳ ಸಲ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ. ಕಾರಣ ಏನು ಕಾರಣವೋ ಬೇಗ ಆಗ್ತಾ ಇಲ್ಲ. ಈಗ ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ, ಎಲ್ಲ ವಿಷಯಗಳು ಕೊಡ್ ಮಾಡದೆ ಹೋದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ. ನಾಲ್ಕನೇ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಯಶಸ್ಸು ಅಂದ್ರೆ ಪ್ರ- ಆ, ಪಹಣಿ ಪತ್ರಿಕೆಯಲ್ಲಿ ಏನೋ ಸಮಸ್ಯೆಗಳು, ಸಣ್ಣ ಸಮಸ್ಯೆ ಇದ್ರು ಇಲ್ಲಿ ನಾವು ತಹಸೀಲ್ದಾರ್ ಆಫೀಸ್ ಮುಖಾಂತರ ಎಲ್ಲಿ ಹೋಗ್ಬೇಕು, ಡಿ ಸಿ ಆಫೀಸ್ ಬೈಲಹೊಂಗಲ್ ಹೋಗ್ಬೇಕು. ಭಾಳ ಕಷ್ಟ ಆಗ್ತಾ ಇದೆ, ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಎ ಸಿ ಆಫೀಸ್ ಕೂಡ ರಾಮದುರ್ಗದಲ್ಲಿ ಆಗ್ತದೆ. ಏನಪ್ಪಾ ಅಂತಂದ್ರೆ, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ. ಬಸ್ಸಿನ ವ್ಯವಸ್ಥೆ ಇದ್ರೆ ನಿಲುಗಡೆ ಆಗ್ತಾ ಇಲ್ಲ. ಒಂದೇ ವಿಷಯನ ಹೇಳಕ್ಕೆ ಇಷ್ಟಪಡ್ತೇನೆ. Government I T I college Ramdurg ಕಂಕನವಾಡಿಯಲ್ಲಿದೆ. ಅಲ್ಲಿ ನಾವು ಮೊನ್ನೆ ಮಾನವ ಹಕ್ಕು ದಿನಾಚರಣೆಯನ್ನು ಮಾಡಕ್ ಹೋಗ ಹೋದಾಗ ಎಲ್ಲ ವಿದ್ಯಾರ್ಥಿಗಳು ನಮಗೆ ಮನವಿ ಮಾಡಿಕೊಂಡ್ರು. ಏನಪ್ಪಾ ಅಂತಂದ್ರ, ಆ ಕಡೆಯಿಂದ ಬೆಳಗಾವಿ ಕಡೆಯಿಂದ ಬಂದ ಬಸ್ಸು ಅಲ್ಲಿ ಸ್ಟಾಪ್ ಇದೆ, ಕಂಕನವಾಡಿ ಸ್ಟಾಪ್ ನಿಂತ್ರ ಆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಅಲ್ಲೇ ನಾಲ್ಕು ಸ್ಟೆಪ್ ತಾಗ ಕಾಲೇಜ್ಗೆ ಹೋಗ್ಬಿಡ್ತಾರೆ. ವಾಪಸ್ ಅವ್ರು ಏನ್ ಮಾಡ್ತಾರೆ, ಬಸ್ ಕಂಡಕ್ಟರ್, ಬಸ್ ಡ್ರೈವರ್ ಏನ್ ಮಾಡ್ತಾರೆ, ಗೌರ್ಮೆಂಟ್ ದವಾಖಾನೆ ಹತ್ರ ಸರ್ಕಲ್ ಹತ್ರ ಬಂದು ನಿಂದಿಸ್ಬಿಡ್ತಾರೆ. ವಾಪಸ್ ಅಲ್ಲಿ ಹೋಗ್ಬೇಕು ಎಷ್ಟು ತೊಂದರೆ ಆಗತ್ತೆ. ಮತ್ತೆ ಒಂದ್ ಎರಡು ಮೂರು ಕಿಲೋಮೀಟರ್ ನಡ್ಕೋತ ಹೋಗ್ಬೇಕು, ತೊಂದರೆ ಆಗತ್ತೆ. ಮತ್ತು ಬೇರೆ ಬೇರೆ ಕಾಲೇಜ್ದವ್ರಿಗೆ ಇಲ್ಲಿ ಗೌರ್ಮೆಂಟ್ ಕಾಲೇಜ್ ಇರ್ಬೋದು, ಅಲ್ಲಿ ಸ್ಟಾಪ್ ಸರಿಯಾಗಿ ಸ್ಟಾಪ್ ಮಾಡಬೇಕು. ಈ ಎಲ್ಲ ವಿಷಯಗಳನ್ನ ನಾವು ಆ, ಹೋರಾಟ ಮಾಡಲಿಕ್ಕೆ ಮುಂದಾಗಿದ್ದೀವಿ. ಇವತ್ತು ತಹಸೀಲ್ದಾರ್ ಸಾಹೇಬರು ನಮ್ಮ ಮನವಿ ಮುಖಾಂತರ ಸ್ಪಂದಿಸುತ್ತಾರೆ. ನಾವು ಆದಷ್ಟು ಬೇಗನೆ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಕಡೆ ನಮ್ಮ ಹದ್ದ ನಮ್ಮ ಪುರಸಭೆ ಸರ್ ಚೀಫ್ ಆಫೀಸರ್ಗಾಗಲಿ ಡಿಪೋ ಮ್ಯಾನೇಜರ್ ಹೇಳ್ತೀವಿ ಅಂದಾರ. ಕೆಲವು ವಿಷಯಗಳನ್ನ ಏನಾಯ್ತಪ್ಪ ಅಂತಂದ್ರೆ, ಆ, ಮೇಲಾಧಿಕಾರಿಗಳು ಡಿ ಸಿ ಸಾಹೇಬರಿಗಾಗ್ಬೋದು, ಸರ್ಕಾರಕ್ಕೆ ಇದನ್ನ ಮನವಿಯನ್ನು ಸಲ್ಲಿಸಿ ಆದಷ್ಟು ಬೇಗನೆ ಮಾಡಲಿಕ್ಕೆ ನಾವು ತಮಗೆ ಸ್ಪಂದಿಸ್ತೀವಿ ಅಂತ ಹೇಳಿದ್ದಾರೆ. ನಾವು ಈ ಬೇಗನೆ ಈ ವಿಷಯಗಳ ಬೇಡಿಕೆಗಳು ಈಡೇರದೆ ಹೋದರೆ ಮುಂದೆ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಈ ಉಗ್ರವಾಗಿ ಹೋರಾಟ ಮಾಡೋಕ್ಕೆ ಆಸ್ಪದ ಕೊಡದೆ ಆದಷ್ಟು ಬೇಗನೆ ತಹಸೀಲ್ದಾರ್ ಸಾಹೇಬರು ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಆದಷ್ಟು ಬೇಗನೆ ಈ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕನ್ನ ಹೇಳಿ ನಾನು ಮಾತನ್ನು.